ಆತ್ಮೀಯ ಸ್ನೇಹಿತರೆ, ಇಂದು ನಾವು 56ನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಬಗ್ಗೆ ತಿಳಿದುಕೊಳ್ಳೋಣ. ಗೋವಾದಲ್ಲಿ ನವೆಂಬರ್ 20ರಿಂದ 28, 2025ರವರೆಗೆ ನಡೆದ 56ನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವು ಸೃಜನಶೀಲತೆ ಮತ್ತು ತಂತ್ರಜ್ಞಾನದ ಸಂಗಮ, Convergence of Creativity and Technology ಎಂಬ ವಿಷಯದ ಮೇಲೆ ಗಮನಹರಿಸಿದ ಒಂದು ಮಹತ್ವದ ಆವೃತ್ತಿಯಾಗಿತ್ತು. ಹೊಸ ಉದ್ಘಾಟನಾ ಸ್ವರೂಪ. ಮೊದಲ ಬಾರಿಗೆ ಉತ್ಸವವು ಸಾಂಪ್ರದಾಯಿಕ ಒಳಾಂಗಣ ಸಮಾರಂಭದಿಂದ ವಿಭಿನ್ನವಾಗಿ ಪಣಜಿ ಬೀದಿಗಳಲ್ಲಿ ಭವ್ಯ ಕಾರ್ನಿವಲ್ ಪೆರೇಡ್ ಮೂಲಕ ಪ್ರಾರಂಭವಾಯಿತು. ಇದರಲ್ಲಿ 26 ವಿಷಯಾಧಾರಿತ ಫ್ಲೋಟ್ಗಳು, ಜನಪದ ಪ್ರದರ್ಶನಗಳು ಮತ್ತು ಅಪಾರ ಸಾರ್ವಜನಿಕ ಭಾಗವಹಿಸುವಿಕೆ ಇತ್ತು. ಗೋಲ್ಡನ್ ಪಿಕಾಕ್ ವಿಜೇತ. ಅತ್ಯುತ್ತಮ ಚಲನಚಿತ್ರಕ್ಕಾಗಿ ನೀಡುವ ಅಗ್ರ ಪ್ರಶಸ್ತಿಯಾದ ಗೋಲ್ಡನ್ ಪಿಕಾಕ್ ಅನ್ನು ಆಶಾ ಮೈಫೇರ್ ನಿರ್ದೇಶನದ ವಿಯೆಟ್ನಾಮೀಸ್ ಚಲನಚಿತ್ರ ಸ್ಕ್ರೀನ್ ಆಫ್ ಯೂತ್ ಗೆದ್ದುಕೊಂಡಿತು. ರಜನಿಕಾಂತ್ ಸನ್ಮಾನ. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಭಾರತೀಯ ಸಿನಿಮಾದಲ್ಲಿ 50 ವರ್ಷಗಳನ್ನು ಪೂರೈಸಿದ ಕಾರಣಕ್ಕಾಗಿ ಸಮಾರೋಪ ಸಮಾರಂಭದಲ್ಲಿ ಗೌರವಿಸಲ್ಪಟ್ಟರು. ಇದು ಕಾರ್ಯಕ್ರಮದ ಪ್ರಮುಖ ಹೈಲೈಟ್ ಆಗಿತ್ತು. ವರ್ಗ ಚಲನಚಿತ್ರ ದೇಶ ಟಿಪ್ಪಣಿ ಸ್ನೇಹಿತರೆ. ಉದ್ಘಾಟನೆ ಮಾಡಿದವರು ಬಂದು ಚಲನಚಿತ್ರ ಉದ್ಘಾಟನಾ ಚಲನಚಿತ್ರ the blue trail, Brazil ದೇಶದ್ದು. ಗೆಬ್ರಿಯಲಾ ಮಾಸ್ಕೋರೋ ನಿರ್ದೇಶನದ ಈ ಡಿಸ್ಟೋಪಿಯನ್ ನಾಟಕದೊಂದಿಗೆ ಉತ್ಸವ ಪ್ರಾರಂಭವಾಯಿತು ಸ್ನೇಹಿತರೆ. ನೆಕ್ಸ್ಟು ಸಮಾರೋಪ ಚಲನಚಿತ್ರ A Useful Post, Thailand, supernatural ಕಪ್ಪು ಹಾಸ್ಯ ನಾಟಕದೊಂದಿಗೆ ಪ್ರದರ್ಶನಗಳು ಮುಕ್ತಾಯಗೊಂಡವು ಸ್ನೇಹಿತರೆ. ಗಮನದ ದೇಶ, ಕಂಟ್ರಿ ಆಫ್ ಫೋಕಸ್, ಜಪಾನ್ ದೇಶ ಸ್ನೇಹಿತರೆ. ಸಮಕಾಲೀನ ಜಪಾನೀಸ್ ಸಿನಿಮಾದ ಆಯ್ದ ಪ್ರದರ್ಶನ ನಡೆಯಿತು. <clears throat> Jury ಅಧ್ಯಕ್ಷ ರಾಕೇಶ್ ಓಂ ಪ್ರಕಾಶ್ ಮೇಹ್ರಾ, ಹೆಸರಾಂತ ಭಾರತೀಯ ಚಲನಚಿತ್ರ ನಿರ್ಮಾಪಕರು, ಅಂತಾರಾಷ್ಟ್ರೀಯ ಜೂರಿಗೆ ಅಧ್ಯಕ್ಷತೆ ವಹಿಸಿದ್ದರು ಸ್ನೇಹಿತರೆ. ಸ್ನೇಹಿತರೆ, ಐಎಫ್ಎಫ್ನ 2025 ಪ್ರಮುಖ ವಿಜೇತರು ಅಂದರೆ ಪ್ರಶಸ್ತಿ, ಚಲನಚಿತ್ರ ಮತ್ತು ಸಂಕ್ಷಿಪ್ತ ಮಾಹಿತಿ ಸ್ನೇಹಿತರೆ. ಗೋಲ್ಡನ್ ಪಿಕಾಕ್ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ, ಸ್ಕ್ರೀನ್ ಆಫ್ ಯೂತ್, ವಿಯೆಟ್ನಾಮೀಸ್. 1990ರ ದಶಕದ ಸೈಗಾನ್ನಲ್ಲಿ ಟ್ರಾನ್ಸ್ ಜೆಂಡರ್ ಲೈಂಗಿಕ ಕಾರ್ಯಕರ್ತೆ ಮತ್ತು ಅಂಡರ್ ಗ್ರೌಂಡ್ ಕೇಜ್ ಫೈಟರ್ ನಡುವಿನ ಪ್ರಕ್ಷುಬ್ಧ ಪ್ರಯಾಣದ ಬಗ್ಗೆ ಆಶಾ ಮೈ ಫೇರ್ ನಿರ್ದೇಶನದ ನಾಟಕ ಸ್ನೇಹಿತರೆ. ಅತ್ಯುತ್ತಮ ನಿರ್ದೇಶನ ಬಂದ್ಬಿಟ್ಟು ಸಿಲ್ವರ್ ಪಿಕಾಕ್, ಸಂತೋಷ್ ದಾವಕರ್, ಮರಾಠಿ ಥ್ರಿಲ್ಲರ್ ಚಲನಚಿತ್ರ ಗೊಂಡಾಳಗಾಗಿ ಬಂದಿದೆ ಸ್ನೇಹಿತರೆ. ಅತ್ಯುತ್ತಮ ನಟ ಪುರುಷ, ಸಿಲ್ವರ್ ಪಿಕಾಕ್ ಚಲನಚಿತ್ರ.
ಉಬೈಮರ್ ರಿಯೋಸ್, ಕೊಲಂಬಿಯಾದ ಎ ಪೊಯೆಟ್ ಚಿತ್ರದಲ್ಲಿ ವಿಫಲ ಲೇಖಕನ ಪಾತ್ರಕ್ಕಾಗಿ ಸ್ನೇಹಿತರೆ. ಸತ್ಯಜಿತ್ ರೈ ಜೀವಮಾನ ಸಾಧನೆ ಪ್ರಶಸ್ತಿ ರಜನಿಕಾಂತ್, ಭಾರತೀಯ ಸಿನಿಮಾಗೆ ಅವರ 50 ವರ್ಷಗಳ ಅಗಾಧ ಕೊಡುಗೆಯಾಗಿ ಗೌರವ ಬಂದಿದೆ. ಎಐ ಏಕೀಕರಣ ಉತ್ಸವ ಸ್ನೇಹಿತರೆ, ಸಿನಿಮಾ ಎ ಅಟೆಕ್ಟನ್ ಅನ್ನು ಪ್ರಾರಂಭಿಸಿತು. ಇದು ಸ್ಕ್ರಿಪ್ಟ್ ಬರವಣಿಗೆ, ವಿಡಿಯೋ ಉತ್ಪಾದನೆ ಮತ್ತು ಪೈರಸಿ ವಿರೋಧಿ ಪರಿಹಾರಗಳಲ್ಲಿ ಕೃತಕ ಬುದ್ಧಿಮತ್ತೆ ಎಐ ಬಳಕೆಯನ್ನು ಅನ್ವೇಷಿಸುವ ಮೊದಲ ಉಪಕ್ರಮವಾಗಿದೆ. ಸಂಘಟಕರು ಬಂದ್ಬಿಟ್ಟು ಸ್ನೇಹಿತರೆ, 56ನೇ ಐಎಫ್ಐ ಅನ್ನು ಜಂಟಿಯಾಗಿ ಭಾರತ ಸರ್ಕಾರದ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ಅಡಿಯಲ್ಲಿ ರಾಷ್ಟ್ರೀಯ ಚಲನಚಿತ್ರ ಅಭಿವೃದ್ಧಿ ನಿಗಮ ಎನ್ಎಫ್ಡಿಸಿ, ಗೋವಾ ರಾಜ್ಯ ಸರ್ಕಾರ ಮತ್ತು Entertainment Society of Goa ESG ಸಹಯೋಗದೊಂದಿಗೆ ಆಯೋಜಿಸಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, thank you ಸ್ನೇಹಿತರೆ, thank you. ಚಲನಚಿತ್ರ ಪ್ರಶಸ್ತಿಗಳು ಇವು, ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. Okay, thank you.